ಪ್ರೀತಿ ವೀಕ್ಷಕರೇ, ಕರ್ನಾಟಕ ರಾಜ್ಯ ಸರ್ಕಾರ ಏನು ಮನೆ ಕೆಲಸವನ್ನ ಮಾಡ್ತಾರೋ ಅಂಥವರಿಗಾಗಿ ಒಂದು ಮಸೂದೆಯನ್ನು ತರಲು ಹೊರಟಿದೆ. ಮನೆ ಕೆಲಸ ಮಾಡೋರಿಗೆ ಕನಿಷ್ಠ ವೇತನ, ವಾರದ ರಜೆ, ವಾರ್ಷಿಕ ರಜೆ, ವಿಶ್ರಾಂತಿ, ನಿಗದಿತ ಕೆಲಸದ ಸಮಯ, ಇನ್ನೂ ಹಲವಾರು ವಿಚಾರಗಳನ್ನು ಒಳಗೊಂಡಂತೆ ಸಾಮಾಜಿಕ ಭದ್ರತೆ ಮತ್ತು ಕಲ್ಯಾಣವನ್ನ ಮಾಡಲಿಕ್ಕಾಗಿ ಮಂಡಳಿಯನ್ನ ರಚಿಸಲು ಕೂಡ ಹೊರಟಿದೆ. ಈ ಎಲ್ಲ ವಿಚಾರಗಳನ್ನ ನಾನು ಈ ವಿಡಿಯೋದಲ್ಲಿ ಮಾತನಾಡಕ್ ಹೋಗ್ತಾ ಇದ್ದೀನಿ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಈ ರೀತಿಯ ಎಲ್ಲ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗ್ ಬಂದು ತಕ್ಷಣ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಒಂದು ರಿಕ್ವೆಸ್ಟ್ ಪ್ರೀತಿಯ ವೀಕ್ಷಕರೇ, ಎಷ್ಟೋ ಮಂದಿ ವಿಡಿಯೋನ ನೋಡ್ತಾ ಇದ್ದೀರಾ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಆ ದಿಸೆಯಿಂದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಕರ್ನಾಟಕ ಗೃಹ ಕಾರ್ಮಿಕರ ಮಸೂದೆ 2025 ಮುಂದಿನ ಬೆಳಗಾವಿ ಅಧಿವೇಶನದಲ್ಲಿ ಈ ಒಂದು ಮಸೂದೆಯನ್ನ ಮಂಡಿಸಿ ಅದನ್ನ ಪಾಸು ಮಾಡಿ ಕಾಯ್ದೆಯನ್ನಾಗಿ ಮಾಡಲು ರಾಜ್ಯ ಸರ್ಕಾರ ಹೊರಟಿದೆ. ಏನು ರಾಜ್ಯಾದ್ಯಂತ ಮನೆ ಕೆಲಸಗಳನ್ನ ಮಾಡ್ತಕ್ಕಂತ ವ್ಯಕ್ತಿಗಳಿದಾರೋ ಅಂಥವರಿಗೆ ಒಂದು ಸಾಮಾಜಿಕ ಭದ್ರತೆಯನ್ನ ಒದಗಿಸಬೇಕು, ಅವರ ಕಲ್ಯಾಣ ಕಾರ್ಯಗಳನ್ನ ನೆರವೇರಿಸ್ಕೊಡ್ಬೇಕು, ಅವರ ಕಲ್ಯಾಣಕ್ಕಾಗಿ ಒಂದಷ್ಟು ನಿಧಿಗಳನ್ನ ಇಡಬೇಕು, ಇದ್ರ ಬಗ್ಗೆ ಚರ್ಚೆ ಮಾಡಿ ಅದನ್ನ ಕಾಯ್ದೆ ರೂಪದಲ್ಲಿ ಹೊರಗೆ ತರಬೇಕು ಅಂತ ಹೇಳಿ ಈಗ ಆಲ್ರೆಡಿ ಸಿದ್ಧತೆಗಳು ನಡೀತಾ ಇದ್ದಾವೆ. ಹಾಗಾದ್ರೆ ಈ ಒಂದು ಮನೆ ಕೆಲಸದವರ ಕಲ್ಯಾಣಕ್ಕಾಗಿ, ಸಾಮಾಜಿಕ ಭದ್ರತೆಗಾಗಿ ಯಾವ ಯಾವ ಸೌಲಭ್ಯಗಳನ್ನ ಕೊಡಲು ಹೊರಟಿದೆ ಅಂತಕ್ಕಂಥದ್ದನ್ನ ನೋಡೋದಾದ್ರೆ, ಮನೆ ಕೆಲಸದವರಿಗೆ ಚಿಕಿತ್ಸಾ ವೆಚ್ಚಗಳನ್ನ ಭರಿಸ್ತಕ್ಕಂಥದ್ದು, ಮನೆ ಕೆಲಸದವರ ಮಕ್ಕಳಿಗೆ Education ಸಂಬಂಧಿಸಿದಂತಹ ಖರ್ಚುಗಳನ್ನು ಕೂಡ ಭರಿಸ್ತಕ್ಕಂಥದ್ದು, ಮನೆ ಕೆಲಸದವರಿಗೆ ಅಪಘಾತವಾದರೆ ಆ ಒಂದು ಅಪಘಾತಕ್ಕೆ ಪರಿಹಾರವನ್ನ ಒದಗಿಸಿಕೊಡ್ತಕ್ಕಂಥದ್ದು, ಎರಡು ಮಕ್ಕಳಿಗೆ ಸೀಮಿತ ಮಾಡಿ ಮಾತೃತ್ವ ರಜೆಯನ್ನ ನೀಡ್ತಕ್ಕಂಥದ್ದು, ಅದರಲ್ಲೂ ಕೂಡ ವೇತನ ಸಹಿತವಾಗಿ ನೀಡ್ತಕ್ಕಂಥದ್ದು. ಇನ್ನು ಮರಣ ಹೊಂದಿದ ಸಂದರ್ಭದಲ್ಲಿ ಅಂತ್ಯಕ್ರಿಯೆಗಾಗಿ ಸಹಾಯಧನವನ್ನ ನೀಡ್ತಕ್ಕಂಥದ್ದು, ನಿವೃತ್ತಿ ಹೊಂದಿದ ಸಂದರ್ಭದಲ್ಲಿ ಪಿಂಚಣಿಗೆ ವ್ಯವಸ್ಥೆಯನ್ನ ಮಾಡುವುದು. ಇನ್ನು ನಂತರದಲ್ಲಿ ಲೈಂಗಿಕ ಶೋಷಣೆಗೆ ಒಳಗಾದಂತ ಸಂದರ್ಭದಲ್ಲಿ ಮತ್ತೆ ಕಳ್ಳ ಸಾಗಣೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಅವುಗಳನ್ನ ತಡಿಲಿಕ್ಕೆ ಬೇಕಾದಂತ ಕಾಯ್ದೆಗಳನ್ನ ತರ್ತಕ್ಕಂಥದ್ದು. ಹಾಗೂ ಜಾತಿ, ಧರ್ಮ, ಮತ, ಲಿಂಗ ಮುಂತಾದ ಕಾರಣಕ್ಕೆ ತಾರತಮ್ಯ ಮಾಡಿದರೆ ಅದಕ್ಕೂ ಕೂಡ ಕಾಯ್ದೆಯನ್ನ ತರ್ತಕ್ಕಂಥದ್ದು. ಹಾಗೂ ಪ್ರತಿ ನೋಂದಾಯಿತ ಈ ಕೆಲಸದಾರರಿಗೆ ಮತ್ತು ನೋಂದಾಯಿತ ಕೆಲಸದಾತರಿಗೆ ವಿಶಿಷ್ಟ ಗುರುತಿನ ಸಂಖ್ಯೆಯನ್ನ ನೀಡ್ತಕ್ಕಂಥದ್ದು. ಹೀಗೆ ಹಲವಾರು ರೀತಿಯ ಸೌಲಭ್ಯಗಳನ್ನು ಕೊಡುವುದರ ಮೂಲಕ ಈ ಕೆಲಸಗಾರರ ಕಲ್ಯಾಣಕ್ಕೆ ಪ್ರೋತ್ಸಾಹ ನೀಡಲು ಸರ್ಕಾರ ಮುಂದಾಗಿದೆ. ಹಾಗಾದ್ರೆ ನಿಮ್ಗೆ ಒಂದು ಪ್ರಶ್ನೆ ಎದ್ದಿರ್ಬೋದು, ಇದಕ್ಕೆ ಹಣವನ್ನ ಯಾರು ಕೊಡ್ತಾರೆ?
ಸರ್ಕಾರವೇ ಭರಿಸುತ್ತಾ ಅಥವಾ ಕೆಲಸಗಾರರು, ಉದ್ಯೋಗದಾತರು ಯಾರು ಕೊಡಬೇಕು ಅಂತಕ್ಕಂಥದ್ದು ನಿಮ್ಮಲ್ಲಿ ಪ್ರಶ್ನೆ ಇದ್ರೆ ಅದಕ್ಕೂ ಕೂಡ ವಿವರಣೆಯನ್ನ ನೀಡಿದೆ. ಏನೀಗ ಮನೆ ಕೆಲಸದವರ ಒಂದು ಕಾಯ್ದೆ ಆಗ್ತಾ ಇದೆಯೋ ಇವರಿಗಾಗಿ ಒಂದು ಮಂಡಳಿಯನ್ನ ಸ್ಥಾಪನೆ ಮಾಡ್ತಕ್ಕಂಥದ್ದು. ಆ ಮಂಡಳಿಗೆ ನಿಧಿಯನ್ನ ಸ್ಥಾಪನೆ ಮಾಡಿ ನಿಧಿಗೆ ಹಣದ ಸಂಗ್ರಹಣೆಯನ್ನ ಮಾಡುವುದು ಹೇಗೆ? ಮೊದಲನೇದಾಗಿ ಕೆಲಸ ಮಾಡತಕ್ಕಂಥವ್ರು ಇಂತಿಷ್ಟು ಹಣ ಅಂತೇಳಿ ನಿಧಿಗೆ ಕೊಡಬೇಕಾಗತ್ತೆ. ಎರಡನೇದಾಗಿ ಉದ್ಯೋಗದಾತರು ಮತ್ತು ಉದ್ಯೋಗವನ್ನ ಪೂರೈಸ್ತಕ್ಕಂಥ ಏಜೆನ್ಸಿಗಳು ಏನು ಸಂಬಳ ಇದೆಯೋ 5% ಸೆಸ್ ಅನ್ನ ನೀಡಬೇಕಾಗತ್ತೆ. ಮೂರನೇದಾಗಿ ಸುರಕ್ಷತೆಗಾಗಿ ದಂಡಗಳನ್ನ ವಸೂಲಿ ಮಾಡಿದಂತ ಸಂದರ್ಭದಲ್ಲಿ ಆ ದಂಡವನ್ನು ಕೂಡ ನಿಧಿಯ ಸಂಗ್ರಹದಲ್ಲಿ ಇಡ್ತಕ್ಕಂಥದ್ದು. ನಾಲ್ಕನೇದಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನೀಡತಕ್ಕಂಥ ಅನುದಾನಗಳು. ಐದನೇದಾಗಿ ಮಂಡಳಿಯು ಬ್ಯಾಂಕ್ಗಳಲ್ಲಿ ಹೂಡಿಕೆ ಮಾಡಿದಂತ ಸಂದರ್ಭದಲ್ಲಿ ಅವುಗಳಿಂದ ಬಂದಂತ ಬಡ್ಡಿಯನ್ನು ಕೂಡ ಕಲ್ಯಾಣಕ್ಕಾಗಿ ಬಳಸ್ಕೊಳ್ತಕ್ಕಂಥದ್ದು. ಇನ್ನು ಆರನೇದಾಗಿ ಮನೆ ಕೆಲಸದವರು, ಉದ್ಯೋಗದಾತರು, ಏಜೆನ್ಸಿಗಳು ನೋಂದಣಿಯನ್ನ ಮಾಡಿಸ್ತಾರೋ ಆ ಸಂದರ್ಭದಲ್ಲಿ ಬಂದಂತಹ ರಿಜಿಸ್ಟ್ರೇಷನ್ ಫೀ ಕೂಡ ಈ ನಿಧಿಯಲ್ಲಿರುತ್ತೆ. ಹೀಗೆ ಈ ಒಂದು ಮಂಡಳಿ ನಿಧಿಗೆ ಹಣ ಸಂಗ್ರಹಣೆ ಆದಂತ ಸಂದರ್ಭದಲ್ಲಿ ಅದನ್ನ ಈ ಕೆಲಸಗಾರರ ಕಲ್ಯಾಣಕ್ಕಾಗಿ ಬಳಸ್ಕೊಳ್ತಕ್ಕಂಥದ್ದು. ಇದಿಷ್ಟನ್ನ ಹೇಳುವುದರ ಜೊತೆಗೆ ಕೆಲವು ಮುಖ್ಯವಾದ ಪಾಯಿಂಟ್ ಅನ್ನು ಕೊಡ್ತಾರೆ. ಏನಪ್ಪಾ ಅಂತ ಹೇಳಿದ್ರೆ, ಮೊದಲನೇದಾಗಿ ಕೆಲಸಗಾರರು ಅಂದ್ರೆ ಮನೆ ಕೆಲಸಗಾರರು ಮತ್ತು ಉದ್ಯೋಗದಾತರು ರಿಜಿಸ್ಟರ್ ಆಗ್ಬೇಕು, ನೋಂದಣಿಯನ್ನ ಮಾಡ್ಕೋಬೇಕು, ಇದು ಕಡ್ಡಾಯ. ಮತ್ತೆ ಈ ಒಂದು ಕೆಲಸದಾತರು, ಏಜೆನ್ಸಿಗಳು ಕೂಡ ಈ ನವೀಕರಣವನ್ನ ಕಾಲ ಕಾಲಕ್ಕೆ ಮಾಡ್ಕೋಬೇಕು, ಅದು ಕೂಡ ಕಡ್ಡಾಯ. ಏನಾದ್ರೂ ಈ ನಿಯಮಗಳನ್ನ ಪಾಲಿಸಿಲ್ಲ ಅಂತ ಹೇಳಿದ್ರೆ ದಂಡ ಮುಂದುವರೆದು ಶಿಕ್ಷೆಯು ಕೂಡ ಆಗಬಹುದು. ಇದನ್ನ ಕಾನೂನಿನಲ್ಲಿ ಸೇರಿಸಲಾಗ್ತಾ ಇದೆ, ಮಸೂದೆಯಲ್ಲಿ ಇದನ್ನ ಚರ್ಚೆ ಮಾಡಿ ಆಲ್ರೆಡಿ ತರಲಾಗಿದೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಇನ್ನು ನೋಂದಣಿಯನ್ನ ಹೇಗ್ ಮಾಡೋದು ಇದನ್ನು ಕೂಡ ತೀರ್ಮಾನ ಮಾಡಿದ್ದಾರೆ. ಆನ್ಲೈನ್ ನೋಂದಣಿಯನ್ನ ಮಾಡ್ತಕ್ಕಂಥದ್ದು, ಅದಕ್ಕೆ ಒಂದು ವೆಬ್ಸೈಟ್ ಅನ್ನ ತರ್ತಕ್ಕಂಥದ್ದು, ಈ ರೀತಿನಲ್ಲಿ ನೋಂದಣಿಯನ್ನು ಕೂಡ ಕಡ್ಡಾಯ ಮಾಡಲಾಗಿದೆ. ಪ್ರತ್ಯಕ್ಷಕರೇ, ಬಹುತೇಕವಾಗಿ ಈ ಏನು ಮನೆ ಕೆಲಸಗಾರರಿದ್ದಾರೋ ಇವ್ರಿಗೆ ಒಂದು ಕಾಯ್ದೆ ಇರಲಿಲ್ಲ, ಜೊತೆಗೆ ರಕ್ಷಣೆ ಸೌಲಭ್ಯಗಳು ಇರಲಿಲ್ಲ. ಇದು ಬಹಳ ಒಳ್ಳೆಯ ಕಾರ್ಯ ಆಗಿದೆ, ರಾಷ್ಟ್ರದಲ್ಲೇ ಮೆಚ್ಚುವಂತ ಒಂದು ಕಾರ್ಯ ಆಗಿದೆ ರಾಜ್ಯ ಸರ್ಕಾರ ಮಾಡಲು ಹೊರಟಿರ್ತಕ್ಕಂಥದ್ದು. ಬಹುತೇಕವಾಗಿ ಇದು ಚಾಲ್ತಿಗೆ ಬರಬೇಕು ಅಂತಕ್ಕಂಥದ್ದು ಎಲ್ಲರ ಆಶಯ. ಅದರೊಟ್ಟಿಗೆ ಮನೆ ಕೆಲಸದವರ ಸಂಘಟನೆಗಳ ಒಕ್ಕೂಟದ ಸಂಚಾಲಕಿಯವರು ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ಏನು ಈ ಹಣಕಾಸನ್ನ ಸಂಗ್ರಹ ಮಾಡ್ತಾರೋ ಅದರಲ್ಲಿ ಈ ಒಂದು ಕೆಲಸದಾರರಿಗೆ ವಿನಾಯಿತಿ ನೀಡಬೇಕು ಅಂತ ಕೇಳ್ಕೊಂಡಿದ್ದಾರಂತೆ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಲಾಡ್ ಅವರನ್ನ. ಈ ನಿಟ್ಟಿನಲ್ಲೂ ಕೂಡ ಎಲ್ಲೋ ಒಂದ್ ಕಡೆ ಕೆಲಸಗಾರರಿಗೆ ಹೊರೆ ಆಗೋದನ್ನ ತಪ್ಪಿಸಬಹುದು. ಇನ್ನು ಈ ಒಕ್ಕೂಟದ ಸದಸ್ಯರಾದಂತಹ ಎಂ ಕರಿಬಸವಯ್ಯ ಅವರು ಈ ಒಂದು ಏನು ಸಲಹೆಗಳನ್ನ ನೀಡಿದಾರೋ, ಜೊತೆಗೆ ಕಾಯ್ದೆಯಾಗಿ ತರಬೇಕು ಅಂತಿದ್ದಾರೋ, ಮಸೂದೆಯನ್ನ ಮಂಡಿಸ್ಲಿಕ್ಕೆ ಮುಂದಾಗಿದ್ದಾರೋ, ಇವೆಲ್ಲವೂ ಚಾಲ್ತಿಗೆ ಬರಬೇಕು, ಹುಸಿಯಾಗಬಾರ್ದು ಅಂತಕ್ಕಂಥದ್ದನ್ನು ಕೂಡ ಅಭಿಪ್ರಾಯ ವ್ಯಕ್ತಪಡಿಸಿ ಕೇಳ್ಕೊಂಡಿದ್ದಾರೆ. ಪ್ರೀತಿ ವೀಕ್ಷಕರೇ, ಮನೆ ಕೆಲಸಗಾರರು ಅಂದ ತಕ್ಷಣದಲ್ಲಿ ಬಹುತೇಕವಾಗಿ ಹೆಣ್ಣು ಮಕ್ಕಳಿರ್ತಾರೆ. ಅಂತಹ ಸಂದರ್ಭದಲ್ಲಿ ಹಲವಾರು ಸಮಸ್ಯೆಗಳಿಗೆ ಒಳಗಾಗ್ತಾರೆ, ರಕ್ಷಣೆನೇ ಇಲ್ಲ. ಈ ನಿಟ್ಟಿನಲ್ಲಿ ಕಾಯ್ದೆ ಆಗುವುದು ಬಹಳ ಮುಖ್ಯ ಆಗ್ತದೆ. ಹೀಗೆ ನೋಡುವಾಗ ಹಲವು ಪ್ರಕರಣಗಳು ನಮ್ ಕಣ್ಮುಂದೆ ಇದ್ದಾವೆ. ಈ ನಿಟ್ಟಿನಲ್ಲಿ ಇದು ಕಾಯ್ದೆ ಆಗೋದು ಬಹಳ ಮುಖ್ಯ ಆಗುತ್ತೆ. ಇದು ಚಾಲ್ತಿಗೆ ಬರಬೇಕು, ಅವರ ರಕ್ಷಣೆ ಆಗ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮಾಡಿ. ಎಷ್ಟೋ ಮಂದಿಗೆ ಈ ವಿಡಿಯೋ ಬೇಕಾಗತ್ತೆ, ಶೇರ್ ಮಾಡಿ. ಇದಿಷ್ಟು ಇವತ್ತಿನ ಮಾಹಿತಿಯಾಗಿದೆ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.